ಪರಿಸರ ವಿರೋಧಿ, ಪ್ರಾಕ್ಟಿಕಲ್ ಇಲ್ಲ. ಹತ್ತು ಹತ್ತತ್ರ ಅದು ಒಂಬತ್ತು ಸಾವಿರ ಚಿಲ್ಲರೆ ಕೋಟಿ ಹಣ ಹಣ ಅಷ್ಟನ್ನು ವಿದ್ಯುತ್ತನ್ನ ಉತ್ಪತ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ವಿದ್ಯುತ್ತನ್ನ ಉತ್ಪತ್ತಿ ಮಾಡ್ಲಿಕ್ಕೆ ನೀರು ಬೇಕು. ನೀರನ್ನು ಎತ್ತಲಿಕ್ಕೆ ಎರಡೂವರೆ ಸಾವಿರ ಕೋಟಿ, ಎರಡೂವರೆ ಸಾವಿರ ಮೆಗಾವ್ಯಾಟ್ ಖರ್ಚಾಗತ್ತೆ. ಅದರಿಂದ ಉತ್ಪತ್ತಿ ಆಗೋ ವಿದ್ಯುತ್ ಎರಡು ಸಾವಿರ ಅಂತೆ, ಐನೂರು ಮೆಗಾವ್ಯಾಟ್ ಕಮ್ಮಿ ಆಗ್ತದೆ. ಇದಕ್ಕೇನು ಉತ್ತರ? ತಾರ್ಕಿಕ ಉತ್ತರವೇ ಇಲ್ಲ ಅವ್ರ ಹತ್ರ. ಅವರಿಗೊಂದು ಸಮಂಜಸವಾದ ಉತ್ತರ ಅವ್ರ ಹತ್ರ ಇಲ್ಲ. ಮತ್ತೆ ಅವ್ರು ಹೇಳ್ತಾರೆ, ಹಗಲೆಲ್ಲ ನೀರು ಎತ್ತಿ ನಾವು ಮೇಲ್ ಹಾಕೋತೀವಿ, ಮೇಲ್ ಬಿಟ್ಕೋತೀವಿ, ರಾತ್ರಿ ಉ- ವಿದ್ಯುತ್ತನ್ನು ಉತ್ಪತ್ತಿ ಮಾಡ್ತೀವಿ, ಪಂಪ್ ಸ್ಟೋರೇಜ್ ಇದು ಅಂತ ಹೇಳ್ತಾರೆ. ಎಲ್ಲಿ ಸ್ಟೋರ್ ಮಾಡ್ಕೊಳ್ತಾರೆ? ಯಾವ ಡ್ಯಾಮ ಸ್ಟೋರ್ ಮಾಡ್ತಾರೆ? ಅದಕ್ಕೊಂದು ಡ್ಯಾಮ್ ಬೇಕಲ್ಲ. ಇನ್ನೂರು two point five T M C ನೀರು ಬೇಕು ಅಷ್ಟು ಉತ್ಪತ್ತಿ ಮಾಡಕ್ಕೆ. ಆ ಒಂದು ಅರ್ಧ ಟಿ ಎಂ ಸಿ ನೀರನ್ನ ಶೇಖರಣೆ ಮಾಡ್ಲಿಕ್ಕೆ ಜಾಗ ಬೇಕಲ್ಲ, ಮತ್ತೊಂದು ತಡಕಳ್ಳಿ ಡ್ಯಾಮ್ ಬೇಕಲ್ಲ. ಎಲ್ಲಿ ಡ್ಯಾಮ್ ಕಟ್ತಾರೆ? ಅದ್ರ ಬಗ್ಗೆ ಇವತ್ತಿನವರೆಗೆ ನನಗೂ ಉತ್ತರ ಹೇಳಿಲ್ಲ, ಯಾರಿಗೂ ಹೋರಾಟಗಾರರಿಗೂ ಉತ್ತರ ಹೇಳಿಲ್ಲ. ಇದೇ ಸೋಮವಾರ ಇಲ್ಲಿ ಮಲೆನಾಡಿನ ಪ್ರಮುಖ ಸ್ವಾಮೀಜಿಗಳು ಮತ್ತು ರೈತರೆಲ್ಲ ಸೇರಿ ವಿರೋಧ ಮಾಡ್ತಾರೆ. ನಾನು ಅದರಲ್ಲಿ ಭಾಗವಹಿಸ್ತಾ ಇದ್ದೀನಿ, ವಿರೋಧ ಮಾಡ್ತೇನೆ. ಅದು ಅವೈಜ್ಞಾನಿಕವಾಗಿದೆ. ಮತ್ತೆ ನನಗಿರೋ ಮಾಹಿತಿ ಎಂಟುನೂರು ಕೋಟಿ, ಎಂಟುನೂರ ನಲವತ್ತೊಂಬತ್ತು ಕೋಟಿ ಅಂತ ಯೋಜನೆ ಅದು. ಎಂಟು ಸಾವಿರ ಎಂಟು ಸಾವಿರ ಕೋಟಿ. ಅದ್ರಲ್ಲಿ ಟೆನ್ ಪರ್ಸೆಂಟ್ ಪ್ರೊಕ್ಯೂರ್ಮೆಂಟ್ ಅಂತ ಕಾಂಟ್ರಾಕ್ಟರ್ಗೆ ಎಂಟುನೂರು ಕೋಟಿ ಕೊಟ್ಬಿಟ್ಟಿದ್ದಾರೆ ಅಂತ ಒಂದು ಸುದ್ದಿ ಇದೆ. ಅದು ಕಾಂಗ್ರೆಸ್ ಪಕ್ಷದ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಖರ್ಚಾಗಿದೆ ಅರ್ಧ ದುಡ್ಡು ಅಂತನೂ ಮಾಹಿತಿ ಇದೆ.
ಈಗ ಕುಂಚಿಕಲ್ ಜಲಪಾತ ಮ- ಅದನ್ನು ಅಭಿವೃದ್ಧಿ ಪಡಿಸಕ್ಕೆ ಅರಣ್ಯ ಇಲಾಖೆ ಅದು ಅಲ್ಲಿ ಕಾಡ್ನಾಶ ಆಗುತ್ತೆ. ಇಂಥ ಪಂಪ್ ಸ್ಟೋರೇಜ್ ಮಾಡೋದಕ್ಕೆ ಕಾಡ್ನಾಶ ಆಗುತ್ತೆ.
ಕಾಡು ನಾಶ ಆಗ್ತದೆ. ಅದ್ರ ಅರಣ್ಯ ಇಲಾಖೆಯಲ್ಲಿ ಇಲ್ಲಿರೋ ಡಿ ಎಫ್ ಒ ಅಂತ ರಿಪೋರ್ಟ್ ತರಿಸ್ಬಿಡ್ತಾರೆ. ಡಿ ಎಫ್ ಒ ಯಾರು? ಇಲ್ಲಿ ಲೋಕಲ್ ಎಂ ಎಲ್ ಎ ಹೇಳಿ ಹಾಕ್ಸ ಬಂದಿರ್ತಾರೆ. ಆ ಎಂ ಎಲ್ ಎ ಹೇಳ್ದಂಗೆ ಅವ್ರು ಬರ್ಕೊಡ್ತಾರೆ ರಿಪೋರ್ಟ್ನ. ನೋಡ್ಬೇಕು. ಆದ್ರೆ ಒಂದೇನಿದೆ, ಕೇಂದ್ರ ಸರ್ಕಾರದ ನೀತಿ, ಎಲ್ಲಾದ್ರೂ ವಿದ್ಯುತ್ ಉತ್ಪತ್ತಿ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಸಪೋರ್ಟ್ ಮಾಡೋದು ನೀತಿ, ಕಾನೂನಲ್ಲ, ನೀತಿ ಇದೆ. ಎಲ್ಲ ವಿದ್ಯುತ್ ಬೇಕೇ ಬೇಕು, ಉತ್ಪತ್ತಿ ಆಗ್ತದೆ ಅಂದ್ರೆ ಅದು ಸಪೋರ್ಟ್ ಮಾಡ್ತಕ್ಕಂಥದ್ದು ನೀತಿ, ಕೇಂದ್ರ ಮ- ಸರ್ಕಾರದ ನೀತಿ. ಅದನ್ನು ದುರುಪಯೋಗ ಆಗ್ತಾ ಇದೆ ಇಲ್ಲಿ.
ಇನ್ನೊಂದು, ಈಗ ಕುಂಚಿಕಲ್ ಹೊಸನಗರ ಭಾಗದಲ್ಲಿ ಹಿಂದುಳಿದ ಆ, ತಾಲೂಕು. ಅದ್ರ ಕುಂಚಿಕಲ್ ಜಲಾಶಯ ಅದನ್ನ ದೇಶದ ನಂಬರ್ ಒನ್, ಅಂದ್ರೆ ಅತಿ ಎತ್ತರದ ಇಂದ ಅದನ್ನು ಅಭಿವೃದ್ಧಿ ಪಡಿಸಿದ್ರೆ ಪ್ರವಾಸೋದ್ಯಮ ಇಲ್ಲ ಇದು ವರ್ಕ್ ಆಗುತ್ತೆ, ಅಲ್ಲಿದ್ದವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಒಂದು ಆಂದೋಲನ ಶುರುವಾಗಿದೆ.
ಹೌದು. ನೋಡೋಣ, ಮಾಡ್ಬೇಕು, ಟೂರಿಸಂ ಬೆಳಿಬೇಕು ಅಂತ ಏನೋ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಾರೆ. ಸರ್ಕಾರದ ದುಡ್ಡಿಲ್ಲ, ಈ ಸರ್ಕಾರ ಏನಾಗಲ್ಲ.
ಸರಿ.